ಒಂದು ಪ್ಯಾನಲ್ ಇಲ್ಲಿದೆ ಮತ್ತು ಸಭಾಸದರೇ, ಕಾನೂನಿನ ತಿಳುವಳಿಕೆಯನ್ನು ಕೆ ಸಿ ವ್ಯಾಲಿ ಯೋಜನೆಗೆ ಸಂಬಂಧಿಸಿದಂತೆ ಸಂಕ್ಷಿಪ್ತವಾಗಿ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಹೇಳಬೇಕು ಅಂತ ಯಲ್ಲಪ್ಪ ರೆಡ್ಡಿ ಸಾಹೇಬರು ಹೇಳಿದ್ದಾರೆ. ಪ್ರಾರಂಭದಲ್ಲಿ ಪ್ರೊಫೆಸರ್ ಪ್ರಕಾಶ್ ಅವರು, ಡಾಕ್ಟರ್ ಪ್ರಕಾಶ್ ಅವರು, ನಾನು ಅವ್ರನ್ನ ಪ್ರೊಫೆಸರ್ ಅಂತ ಕರಿತೀನಿ, ಯಾಕೆಂದರೆ ನಾನು ಪ್ರೊಫೆಸರು ಅವ್ರ ಪ್ರೊಫೆಸರು ಗೊತ್ತಾಗಲ್ಲ. ಈಗಾಗಲೇ ಅವರು ಒಂದು ಲೆಕ್ಚರನ್ನು ಕೊಟ್ಟರು, ವಿಜ್ಞಾನ ಲೋಕದ ಒಂದು ಬೆರಗಿನ ಲೋಕದ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟರು. ಅಂಥ ಪಾಂಡಿತ್ಯ ನನಗಿಲ್ಲ, ನನಗೆ ಕೇವಲ ಕಾನೂನು ಬಗ್ಗೆ ಚೂರುಪಾರು ತಿಳಿದಿರೋದ್ರಿಂದ ಇದಕ್ಕೆ ಸಂಬಂಧಿಸಿದಂತೆ ಏನು ಹೇಳ್ಬೋದು ಅನ್ನೋದನ್ನು ನಿಮ್ಮ ಮುಂದೆ ಇಡೋಕ್ಕೆ ಬಯಸ್ತೇನೆ. ತಪ್ಪಾದರೆ ಮುಂದವರೆಲ್ಲ ಸರಿ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ನಾವೆಲ್ಲ ತಪ್ಪು ಮಾಡಿದ್ರೆ ಯಲ್ಲಪ್ಪ ರೆಡ್ಡಿಯವರು ಸರಿ ಮಾಡೋದಕ್ಕೆ ಅವರ ಅಧ್ಯಕ್ಷೀಯ ಭಾಷಣದಲ್ಲಿ ಮಾಡ್ತಾರೆ ಅಂತ ಅನ್ನೋ ಒಂದು ಧೈರ್ಯದ ಮೇಲೆ ನಾನು ನಿಮ್ಮ ಮುಂದೆ ನಿಂತಿದ್ದೇನೆ. ಈ ಒಂದು ವಿಚಾರ ಸಂಕಿರಣ ಕೆ ಸಿ ವ್ಯಾಲಿ ಯೋಜನೆಯ ಬಗ್ಗೆ ಸಂದೇಹ ಮತ್ತು ಆತಂಕಗಳ ಬಗ್ಗೆ ಒಂದು ತಜ್ಞರ ಬಳಗ ಚಿಂತನೆಯನ್ನು ಮಾಡೋದಕ್ಕೆ ಸೇರಿರೋದು ಅಂತ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಅಂಜನಾ ರೆಡ್ಡಿ ಅವರು ತಿಳಿಸಿದ್ದಾರೆ. ಏನು ಸಂದೇಹ ಮತ್ತು ಆತಂಕ ಯಾಕೆ? ವ್ಯಾಲಿ ಇದೆ, ಯೋಜನೆಗಳಿರ್ತದೆ. ಕೆ ಸಿ ಅಂತಂದರೆ ಮುಂಚೆ ನನಗೆ ಗೊತ್ತಿರಲಿಲ್ಲ ಕೆ ಸಿ ಅಂದರೆ ಏನು ಅಂತ. ಪ್ರಕಾಶ್ ಅವರು ಹೇಳಿದ್ರು, ನೀವೇನಾದ್ರು ಮಾತಾಡ್ಬೇಕಾದ್ರೆ ವಸ್ತುಸ್ಥಿತಿ ತಿಳ್ಕೊಂಡು ಮಾತಾಡಿ ಅಂತ ಹೇಳಿದ್ರು. ಆದ್ದರಿಂದ ನನಗೀಗ ಗೊತ್ತಾಯಿತು, ಕೆ ಅಂತಂದರೆ ಕೋರಮಂಗಲ ಅಂತ, ಸಿ ಅಂದರೆ ಚಲ್ಲಘಟ್ಟ ಅಂತ, ಕಣಿವೆ ಯೋಜನೆ ಅಂತ. ಏನಪ್ಪ ಅದು ಅಂತ ಅದ್ರ ಬಗ್ಗೆ ಒಂದು ಸ್ವಲ್ಪ ನೋಡಿದೆ. ಅಂಜನಾ ರೆಡ್ಡಿಯವರು ತಡರಾತ್ರಿಯಲ್ಲಿ ಒಂದು ಪಿ ಐ ಎಲ್ ಹಾಕಿರೋದು, ಅದರದ್ದೆಲ್ಲನೂ ಒಂದಷ್ಟು ಕಂತೆ ಕಳಿಸಿದ್ರು ನನಗೆ. ಪೂರ್ತಿ ಓದಿಲ್ಲ ನಾನು, ಅದು ಮೇಲ್ನೋಟಕ್ಕೆ ಕಣ್ಣು ಹಾಯಿಸಿದ್ದೇನೆ. ಪತ್ರಿಕೆಯಲ್ಲಿ ಬರೆದಿದ್ದ ವರದಿಗಳನ್ನ ಅವುಗಳನ್ನ ಓದಿದ್ದೇನೆ. ಮತ್ತು ಪ್ರಕಾಶ್ ಅವರು ಈಗ ವಿಜ್ಞಾನದ ತಿಳುವಳಿಕೆಯನ್ನು ನಮಗೆ ಕೊಟ್ಟಿರೋದು ಆಧಾರದ ಮೇಲೆ ಈ ಸಂದೇಹ ಮತ್ತು ಆತಂಕ ಕಾನೂನು ದೃಷ್ಟಿಯಲ್ಲಿ ಹೇಗೆ ನಾವು ನೋಡ್ತೀವಿ ಅಂತ. ಮೊದಲನೇ ಸಂದೇಹ ಪಿ ಐ ಎಲ್ ಬಂದಿರೋದು. ಯಾಕಿದು ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಆಗಿ ಪರಿವರ್ತಿತವಾಗಿದೆ? ಏನು ಸಾರ್ವಜನಿಕ ಹಿತಾಸಕ್ತಿಗೆ ಧಕ್ಕೆ ಬರ್ತಕ್ಕಂತಹ ಏನಾದರೂ ಒಂದು ನಡವಳಿಕೆ ಇದೆಯೇ, ಕಾರ್ಯಕ್ರಮ ಇದೆಯೇ? ಯಾಕಂದರೆ ಈಗಾಗಲೇ ಪ್ರಕಾಶ್ ಅವರು ಹೇಳಿದ್ರು, ಈ ನೀರಿಗೆ ಸಂಬಂಧಿಸಿದಂತೆ ಕೆಲವು ನಿರ್ಧಾರಗಳನ್ನು, ನಿರ್ಣಯಗಳನ್ನು, ಯೋಜನೆಗಳನ್ನು ಮಾಡೋದಕ್ಕೆ ನೀವು ತಗೊಳ್ಳುವಾಗ ಆ ಕ್ವಾಂಟಿಟಿ ಕ್ವಾಲಿಟಿ ಬಗ್ಗೆ ಎಲ್ಲ ಹೇಳಿದ್ರು. ನಂಗೆ ಅಷ್ಟೊಂದು ಗೊತ್ತಿಲ್ಲ. ಆದರೆ ಅವ್ರಿಗೆ ಅವರು ಹೇಳಿದ್ರದ್ದು ಒಂದು ಸಂಕ್ಷಿಪ್ತವಾಗಿ ನಾನು ಅರ್ಥ ಮಾಡ್ಕೊಂಡಿದ್ದೇನು ಅಂತಂದರೆ, ಈ ಡೇಟಾ ಕಲೆಕ್ಷನ್ ಆಗಲಿ, ಅನಾಲಿಸಿಸ್ ಆಗಲಿ, ಅಥವಾ ನಿರ್ಣಯಗಳು ತಗೊಳ್ಳೋದ್ರಲ್ಲಾಗಲಿ ಈ ಒಂದು ಯೋಜನೆಗೆ ಪ್ರೇರಕ ಶಕ್ತಿ ಅಥವಾ ನಿರ್ಧಾರಗಳು ಅವುಗಳಿಗೆ ಸಂಬಂಧಿಸಿದಂತೆ ಸರಿಯಾದ ರೀತಿಯಲ್ಲಿ ಆಗಿಲ್ಲ ಅನ್ನೋ ಒಂದು ಅರ್ಥವನ್ನು ಬಹಳ ಪರೋಕ್ಷವಾಗಿ ಕೊಟ್ಟರು. ನೇರವಾಗಿ ಹೇಳೋದೇ ಇಲ್ಲ ಅವರು. ಈ ಥರ ಪರೋಕ್ಷವಾಗಿ ನೀವೇ ಕನ್ಕ್ಲೂಷನ್ ಡ್ರಾ ಮಾಡಬೇಕು ಆ ಥರ ಹೇಳಿದ್ರು. ಆದರೆ ನಾನು ಕಾನೂನು ಅಧ್ಯಾಪಕನಾಗಿ ಈ ರೀತಿ ಅರ್ಥೈಸ್ಕೊಳ್ತಾ ಇದ್ದೇನೆ. ಇದು ಒಂದು ಕಾರಣ ಇರಬಹುದು ಪಿ ಐ ಎಲ್ ಬರಲಿಕ್ಕೆ. ಆ ಪಿ ಐ ಎಲ್ಲನ್ನು ಸ್ವಲ್ಪ ನಾನು ರಾತ್ರಿ ಸ್ವಲ್ಪ ಕೂತ್ಕೊಂಡು ಓದಿದೆ. ಅದರಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದು ಟರ್ಮ್ಸ್ ಆಫ್ ರೆಫರೆನ್ಸ್ ಅಂತ ಇರುತ್ತೆ. ಯಾರೇ ಒಂದು ಒಬ್ಬರು ಯೋಜನೆ ಮಾಡಬೇಕಾದ್ರೆ ಆ ಯೋಜನೆಗೆ ಅಪ್ರೂವಲ್ ಅಥವಾ ಕ್ಲಿಯರೆನ್ಸ್ ಅಂತ ಕೊಡಬೇಕಾದ್ರೆ ಕೆಲವು ಟರ್ಮ್ಸ್ ಆಫ್ ರೆಫರೆನ್ಸ್ಗಳನ್ನ ಕೊಟ್ಟಿರ್ತಾರೆ. ಈ ಕಂಡೀಷನ್ಸನ್ನು ನೀವು ಫುಲ್ಫಿಲ್ ಮಾಡಿದ್ರೆ ಮಾತ್ರ ಇದನ್ನು ಮುಂದುವರಿಸಬಹುದು ಅಂತ. ಅದನ್ನೇ ಉದ್ಧರಿಸಿದ್ದಾರೆ ಆ ಪಿ ಐ ಎಲ್ಲಲ್ಲಿ, ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯಲ್ಲಿ. ಓಕೆ, ಇಲ್ಲಿವರೆಗೂ ನಾನು ಹೇಳಿದ್ದೆಲ್ಲ ಬಹಳ ಪೀಠಿಕೆ ಆಯಿತು, ಆದ್ದರಿಂದ ನೀವೇನು ಕೇಳದೇ ಇದ್ರೂ ಅಡ್ಡಿ ಇಲ್ಲ. ಈಗ ಕೇಳಿಸ್ತದಲ್ಲ ನನ್ನ ಮಾತು? Can you hear me? Yeah, okay. ಇಲ್ಲಿ ಕೆಲವು ಸಂದೇಹ ಮತ್ತು ಆತಂಕಗಳ ಬಗ್ಗೆ ಸ್ಪಷ್ಟೀಕರಣವನ್ನು ಕೇಳ್ತಕ್ಕಂತಹ ಒಂದು ಪ್ರಯತ್ನ ನಡೆದಿದೆ. ಈ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯ ಒಂದು ಬಹಳ ಸ್ವಾಗತಾರ್ಹ ಅಂಶ ಏನು ಅಂತಂದರೆ, ಕೆಲವು ಸತಿ ನಮ್ಗೆ ಸಂದೇಹಗಳು ಬರುತ್ತೆ, ಸಮಸ್ಯೆಗಳು ಬಂದ್ಬಿಡುತ್ತೆ, ಅನಿಸಿಕೆಗಳಿರುತ್ತೆ, ಪರ್ಸೆಪ್ಷನ್ಸ್, ಕೆಲವು ಅನಿಸಿಕೆಗಳಿದೆ ನಮಗೆ, ಅದಕ್ಕೆ ಸಮಾಧಾನ ನಮ್ಗೆ ಸಿಕ್ಕಿರೋದಿಲ್ಲ. ಅದರ ಸಮಾಧಾನ ಮತ್ತು ಸಂದೇಹದ ಪರಿಹಾರಕ್ಕಾಗಿ ನಾವು ಆ ಜಾಡ್ನಲ್ಲಿ ಹೋಗ್ತಿರುವಾಗ ಸಾಕಷ್ಟು ವಿಷಯಗಳನ್ನು ನಾವು ಕಲೆಕ್ಟ್ ಮಾಡ್ತಿದ್ದಂತೆ ಇನ್ನೂ ಸಂದೇಹಗಳು ಸೇರಿದಾಗ ಬೇರೆ ಏನು ದಾರಿ ಇಲ್ಲದೆ ಎಷ್ಟೋ ಸಂದರ್ಭಗಳಲ್ಲಿ ಈ ಥರ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯಲ್ಲಿ ಅದು ಪರಿಸಮಾಪ್ತವಾಗುತ್ತೆ. ಅಲ್ಲಿ ನ್ಯಾಯಾಲಯದ ಮುಖಾಂತರ ವಿವರಣೆಗಳನ್ನು, ವಿಶ್ಲೇಷಣೆಗಳನ್ನ ಮತ್ತು ಇದಕ್ಕೆ ಎಕ್ಸ್ಪ್ಲನೇಷನ್ಸ್ ಇವುಗಳನ್ನ ಕೇಳ್ತಕ್ಕಂತಹ ಒಂದು ಪ್ರಯತ್ನ ನಡೆದಿದೆ. ಹಾಗೇನೆ ಈ ಕೆ ಸಿ ವ್ಯಾಲಿ ಯೋಜನೆಗೆ ಸಂಬಂಧಿಸಿದಂತಹ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಅಂತ ಅಂದ್ಕೊಂಡಿದ್ದೇನೆ. ಏನೇನು ಸಂದೇಹಗಳು? ಸಂದೇಹ ನಂಬರ್ ಒನ್, ಯೋಜನೆಯ ಅವಶ್ಯಕತೆ ಏನಿತ್ತು? ಈ ಯೋಜನೆಗೆ ಬೇಕಾದ ತಯಾರಿ, ಅಂದರೆ ಯೋಜಕ ಮತ್ತು ಪ್ರಯೋಜಕ ಇಬ್ಬರಿಗೂ ಸೇರಿದಂತೆ ತಯಾರಿ ಆಗಿದೆಯೇ? ಯಾರು ಇದನ್ನು ಯೋಜನೆ ಪ್ರಪೋಸರ್, ಅವರು ಇದಕ್ಕೆ ಸಂಬಂಧಿಸಿದಂತಹ ಸಮರ್ಪಕವಾದ ಮಾಹಿತಿಯನ್ನು ಕಲೆ ಹಾಕಿ ಇದರ ಅವಶ್ಯಕತೆಯನ್ನು ಮನಗಂಡು ಸಂಬಂಧಿಸಿದಂತಹ ಒಂದು ನಿರ್ಣಾಯಕರಿಗೆ ತಿಳಿಪಡಿಸಿ ಅದರ ಮುಖಾಂತರ ಈ ಯೋಜನೆಯನ್ನು ಕೈಗೆತ್ತಿಕೊಂಡಿದ್ದಾರೆಯೇ? ಇದು ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಈ ಯೋಜನೆಗೆ ಸಂಬಂಧಿಸಿದಂಥ ನಿರ್ಧಾರಗಳನ್ನ ತಗೊಳ್ಬೇಕಲ್ಲ, ಆ ನಿರ್ಧಾರಗಳು ತಗೊಳ್ಬೇಕಾದಂಥ ಸಂದರ್ಭದಲ್ಲಿ, ಸಮಯಗಳಲ್ಲಿ ಆಗಿದೆಯೇ? ಮೂರನೇದು, ಈ ಯೋಜನೆಯ ಸಾಧಕ ಬಾಧಕಗಳ ಬಗ್ಗೆ ಸಂಪೂರ್ಣವಾದಂತಹ ತರ್ಕಬದ್ಧವಾದಂತಹ ತಿಳುವಳಿಕೆ ಇದೆಯೇ?
ವೈಜ್ಞಾನಿಕ ಚಿಂತನೆ ನಡೆದಿದೆಯೇ? ಅದರ ಆಧಾರದ ಮೇಲೆ ನಿರ್ಣಯಗಳನ್ನು ತಗೊಂಡಿದ್ದಾರೆಯೇ? ನಿರ್ಣಯದ ನಂತರ ನಿಬಂಧನೆಗಳ ಪಾಲನೆಯ ಬಗ್ಗೆ ಏನಾದ್ರು ಮೇಲುಸ್ತುವಾರಿ, ಪೋಸ್ಟ್ ಡಿಸಿಷನಲ್ ಮಾನಿಟರಿಂಗ್ ಅಂತ ಕರೀತಾರೆ, ಅದೇನಾದ್ರು ಆಗಿದೆಯೇ? ಇದು ಮುಂದಿನ ಪ್ರಶ್ನೆ. ಅದರ ನಂತರದ ಪ್ರಶ್ನೆ, ಯೋಜನೆಯ ಜಾರಿಯ ನಂತರದ ಪರಿಸ್ಥಿತಿ ಏನು? ನಿಯಂತ್ರಣಾಧಿಕಾರಿಗಳ ಕ್ರಮಗಳ ಬಗ್ಗೆ ಅವರು ತಯಾರಿಯಾಗಿದ್ದಾರಾ? ಅದಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆಯಾ? ಸಿದ್ಧತೆಗಳು ಏನೇನಾಗಿದೆ ಮತ್ತು ಆ ಕ್ರಮಗಳ ರೂಪುರೇಷೆ ಏನು? ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕು ಸ್ವಾಮಿ, ಅದನ್ನು ನಮಗೆ ಕೊಡ್ತೀರಿ. ಇಲ್ಲಿ ಈ ವಿಚಾರ ಸಂಕಿರಣವನ್ನು ನಡೆಸ್ತಾ ಇರ್ತ ಸಂದರ್ಭದಲ್ಲಿ ಈ ಒಂದು ಪ್ರಶ್ನೆಗಳನ್ನು ಕೇಳಿದಾಗ ಇದಕ್ಕೆ ಸರಿಯಾದ ಉತ್ತರವನ್ನು ಕೊಡಬೇಕಾದಂತಹ ವ್ಯಕ್ತಿಗಳು ಇಲ್ಲಿರಬೇಕಾಗಿತ್ತು. ಉದಾಹರಣೆಗೆ ಪರಿಸರ ಇಲಾಖೆ ಸರ್ಕಾರದಿಂದ ಈ ತಜ್ಞರ ಸಮಿತಿ ಇದಲ್ಲ, ಈ ನಿರ್ಣಯವನ್ನು ತಗೊಂಡಂಥ ತಜ್ಞರ ಸಮಿತಿ ಅದು ಶಿಫಾರಸನ್ನು ಏನು ಕೊಡ್ತೋ ಆ ಸಮಿತಿ, ನಿಯಂತ್ರಣ ಮಂಡಳಿ, ಕಾನ್ ಇದು ಮಾಲಿನ್ಯ ನಿಯಂತ್ರಣ ಮಂಡಳಿ, ನೀರು ಸಂಪನ್ಮೂಲ ಸಚಿವಾಲಯದವರು ಮತ್ತು ಕೆಲವು ಸ್ಥಳೀಯರು ಮತ್ತು ಸ್ವತಂತ್ರ ತಜ್ಞರು ಇದ್ದಾರೆ. ಇವರೆಲ್ಲ ಇದ್ಬಿಟ್ಟು ಚಿಂತನೆ ಮಾಡಿದ್ದಿದ್ರೆ ಇದು ಬಹಳ ಫಲಪ್ರದವಾಗಿತ್ತು ಅಂತ ಅಂದ್ಕೊಳ್ತೇನೆ. ಆದರೆ ಒಂದು ಸಮಸ್ಯೆ ಏನು ಅಂತಂದರೆ, ಇವರೆಲ್ಲ ಬರಲಿಕ್ಕೆ ಹಿಂಜರಿಕೆ ಇರೋದಕ್ಕೆ ಸಾಧ್ಯತೆ ಇದೆ. ಕಾರಣ ಇಷ್ಟೇ, ಈ ಕೆಲವು ಸಂದರ್ಭಗಳಲ್ಲಿ ನಾವು ಲಾಯರ್ಗಳು ಹೇಳ್ತೀವಿ, ಅದನ್ನು ನಿಮ್ಮ ಮುಂದೆ ಹೇಳ್ತೀನಿ ಇಲ್ಲಿ. ಇದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಸಬ್ಜುಡೀಸ್ ಆಗ್ತದೆ ನಾವು ಬಂದರೆ, ಆದ್ರಿಂದ ನಾವು ಬರ್ಲಿಕ್ಕೆ ಆಗೋದಿಲ್ಲ. It's a convenient camouflage to escape responsibility. ವಸ್ತುಸ್ಥಿತಿ ಏನಪ್ಪ, ಇಲ್ಲಿ ಕೆಲವು ಸಂದೇಹಗಳಿದೆ, ಇದಕ್ಕೆ ನೀವು ಸಮರ್ಪಕವಾದ ಉತ್ತರವನ್ನು ಕೊಡಿ ಅಂತ ಕೇಳ್ತಾ ಇರೋದು. ಆ ಉತ್ತರವನ್ನು ನಿಮ್ಮಲ್ಲಿ ಇದ್ದರೆ ಕೊಡ್ತೀರಾ, ಕೊಡಬೇಕಾಗ್ತದೆ. ಕೊಟ್ಟರೆ ನಮ್ಮ ಸಂದೇಹಕ್ಕೆ ಸಮಾಧಾನ ಸಿಗತ್ತೆ ಅಂತ. ಎರಡನೇ ಕಾರಣ ಸಂದೇಹ ಮತ್ತು ಆತಂಕಗಳಿಗೆ ನನ್ನ ತಿಳುವಳಿಕೆಯಲ್ಲಿ ಇರ್ತಕ್ಕಂಥ ಎರಡನೇ ಕಾರಣ ಏನು ಅಂದರೆ, ಈ ಯೋಜನೆ ಪ್ರಾರಂಭ ಆಗಿಬಿಟ್ಟಿದೆ. ಆದ ನಂತರ ಫಸ್ಟ್ ಫೇಸ್ ಜೂನ್ನಲ್ಲೇನೋ ಉದ್ಘಾಟನೆ ಆಯಿತು ಅಂತ ಕೇಳಿದೆ. ಇದೆಲ್ಲ ವರದಿಗಳಿಂದ ತಿಳಿದಿರೋದಷ್ಟೇ, ನನಗೆ ಯಾವುದೂ ಅಥೆಂಟಿಕ್ ಇನ್ಫಾರ್ಮೇಷನ್ ಇಲ್ಲ, ಸಿಕ್ಕಿರೋದು ಇನ್ಫಾರ್ಮೇಷನ್ ಪ್ರಕಾರ ನಾನು ಹೇಳ್ತಾ ಇರೋದು. ಯೋಜನೆ ಪ್ರಾರಂಭ ಆದಮೇಲೆ ಕೆಲವು ವಿಘ್ನಗಳಾಗಿದೆ ಅಂತ ಕೇಳಿದೆ. ಒಂದು, ಆ ಪೈಪ್ಲೈನ್ನಲ್ಲಿ ಎಂಥದ್ದು ಒಂದು ಕೆಮಿಕಲ್ ಯುಕ್ತ ನೊರೆ ಬಂದಿದೆ ಅಂತ. ಅದಕ್ಕೆ ಈ ಮೈನರ್ ಇರಿಗೇಷನ್ನು ಮತ್ತು ಸೀವರೇಜ್ ಬೋರ್ಡ್ಗೆ ಏನೋ ಜಟಾಪಟಿ ನಡೆದಿದೆ ಅಂತ ಪೇಪರಲ್ಲಿ ಬಂತು. ಏನಾಗಂದ್ರೆ ಅಂದರೆ ಯಾವ ಕಾರಣ ಆಯಿತು ಇದು, ಈ ನೀರು ಈ ಥರ ಯಾಕೆ ಬಂತು ಈ ಪೈಪಲ್ಲಿ, ಇದನ್ನು ನಿವಾರಿಸಲಿ ಕ್ರಮ ತಗೊಳ್ಳೋದಕ್ಕೆ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟು ಹರಸಾಹಸ ಪಡ್ತಾ ಇದೆ ಅಂತ ಕೇಳಿದೆ. ಅದರಿಂದ ಸಂದೇಹ ಬರಲಿಕ್ಕೆ ಇದು ಒಂದು ಕಾರಣ ಇರಬಹುದು. ಕಾರ್ಯರೂಪಕ್ಕೆ ತಂದುಬಿಟ್ಟಿದ್ದೀರಿ, ನಿಮ್ಮ ಉದ್ದೇಶ ಏನಿತ್ತು? ಉದ್ದೇಶ ಇಷ್ಟೇ, ಈ ತ್ಯಾಜ್ಯ ನೀರು, ಮಲಿನವಾದ ನೀರನ್ನು ಸಂಸ್ಕರಿಸ್ಬಿಟ್ಟು ಸುಮಾರು ಒಂದು ನೂರ ತೊಂಬತ್ತು ಕೆರೆಗಳಿಗೋ ಏನೋ ಅದನ್ನು ತುಂಬಿಸ್ಬೇಕು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ರೂರಲ್ ಗ್ರಾಮಾಂತರ ವಿಭಾಗಗಳಲ್ಲಿ ಎಂದು ಉದ್ದೇಶ. ನೀರು ತುಂಬಿಸೋದು ಸಂಸ್ಕರಿಸಿದ ನೀರು ಅಂತ. ಆದರೆ ಸಂಸ್ಕರಿಸಿದ ನೀರು ಅಲ್ಲವೇ ಅನ್ನೋ ಒಂದು ಪ್ರಶ್ನೆ ಬರ್ತದೆ. ಇದು ಒಂದು ಸಂದೇಹ ಇರಬಹುದು. ಮೂರನೇ ಸಂದೇಹ, ಇದು ನ್ಯಾಯಾಲಯದಲ್ಲಿ ನಡೆದಿರ್ತಕ್ಕಂಥದ್ದು. ಸುಮಾರು ಜೂನ್ ಜುಲೈ ಸಂದರ್ಭ ಅಂತ ಕಾಣ್ತದೆ. ಅಲ್ಲೊಂದು ಇಂಟ್ರಿಮ್ ಆರ್ಡರನ್ನು ಪಾಸ್ ಮಾಡಿತ್ತು ಹೈಕೋರ್ಟ್. ಇದರ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ ಸಂಪೂರ್ಣವಾಗಿ ನಿಮ್ಮಲ್ಲಿ ತರ್ಕಬದ್ಧವಾದ ಚಿಂತನೆ ನಡೆದು ವೈಜ್ಞಾನಿಕವಾದಂಥ ನಿರ್ಣಯಗಳನ್ನು ತಗೊಂಡ ನಂತರ ಇದನ್ನು ಮುಂದುವರಿಸಬಹುದು ಅಂತ. ಆಮೇಲೆ ಆ ಸ್ಟೇ ಆರ್ಡರನ್ನು ಮುಂದುವರಿಸಿದ್ರು, ಸೆಪ್ಟೆಂಬರ್ ಇಪ್ಪತ್ತರವರೆಗೂ ಅದೇನೋ ಮಾಡಿದ್ರು. ಹೀಗಾಗಿ ಈ ಒಂದು ಮೂರ್ನಾಲ್ಕು ಕಾರಣಗಳಿಂದ ಸಂದೇಹಗಳು ಇನ್ನೂ ಪರಿಸಮಾಪ್ತಿ ಆಗದೆ ಹಾಗೆ ಉಳಿದು ಬಿಟ್ಟಿದೆ ಅಂತ. ಹಾಗಿದ್ದ ಮೇಲೆ ಇದನ್ನು ಕಾನೂನು ಹಿನ್ನೆಲೆಯಲ್ಲಿ ಹೇಗೆ ನೋಡ್ತೀರಾ? ಕಾನೂನು ಪುಸ್ತಕದಲ್ಲಿ ಇರ್ತಕ್ಕಂಥದ್ದು ಮತ್ತು ಕಾರ್ಯರೂಪದಲ್ಲಿ ಬರ್ತಕ್ಕಂಥದ್ದು ವಸ್ತುಸ್ಥಿತಿ, ವಸ್ತುಸ್ಥಿತಿಯ ಮಂಡನೆ ಮತ್ತು ಅವುಗಳ ಬಗ್ಗೆ ತಗೊಂಡಂಥ ನಿರ್ಧಾರ ನಿರ್ಣಯಗಳ ಮೇಲೆ ಆಧರಿಸಿದೆ ಅಷ್ಟೆ. ಆದರೆ ಇಲ್ಲಿ ಇಲ್ಲಿವರೆಗೂ ನನಗೆ ಸಿಕ್ಕಿರ್ತಕ್ಕಂಥ ಮಾಹಿತಿಯಲ್ಲಿ ಯಾವುದೇ ರೀತಿ ನಿರ್ಧಾರ ಬರಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಕಾನೂನು ಏನು ಹೇಳುತ್ತೆ ಅನ್ನೋದನ್ನ ಅಷ್ಟೇ ಹೇಳ್ತೀನಿ ನಿಮ್ಮ ಮುಂದೆ. ಮೊದಲನೇದು, ಇವಕ್ಕೆಲ್ಲ ಸಂಬಂಧಿಸಿದಂತೆ ಒಂದು ಕಾನೂನಿನ ನಿಯಮಗಳ ಒಂದು ಗುಚ್ಛ ಇದೆ. ಯಾವುದೇ ಒಂದು ಪರಿಸರಕ್ಕೆ ಮತ್ತು ಸಾಮಾಜಿಕ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಆರೋಗ್ಯಕ್ಕಾಗಲಿ ಅಥವಾ ಅದರ ಸಂರಕ್ಷಣೆಗಳಿಗಾಗಲಿ ಆತಂಕ ಅಥವಾ ಧಕ್ಕೆಯನ್ನು ಉಂಟು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಾನೂನಿನಲ್ಲಿ ಯಾವ ರೀತಿ ನಿಯಮಗಳಿದೆ ಅಂದರೆ, ಈ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು, ಯಾವುದೇ ಒಂದು ಯೋಜನೆಯನ್ನು ನೀವು ಮಾಡ್ತೀರಾ ಅಂತಂದಾಗ ಆ ಯೋಜನೆಗೆ ಪೂರ್ವಭಾವಿಯಾಗಿ ನಿರ್ಣಯಗಳನ್ನ ತಗೊಳ್ಳೋದು, ಅನುಮತಿಗಳನ್ನು ಕೊಡ್ತಕ್ಕಂಥದ್ದು, ಇವುಗಳಿಗೆ ಸಂಬಂಧಿಸಿದಂಥ ಒಂದು ಕಾನೂನು ಅಂಶ ಇದೆ. ಎನ್ವೈರ್ನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಲಾ ಒಂದು ಅಂಶ. ಎರಡನೇದು, ಈ ಯೋಜನೆ ಜಾರಿ ಬಂದ ನಂತರ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಮೇಲುಸ್ತುವಾರಿ ಮಾಡೋದು, ಅದನ್ನು ರೆಗ್ಯುಲೇಟ್ ಮಾಡ್ತಕ್ಕಂಥದ್ದು ಮತ್ತು ಅದರ ಮೇಲೆ ಕ್ರಮಗಳನ್ನು ಕಾನೂನು ವಿರುದ್ಧವಾಗಿ ಏನಾದ್ರು ನಡ್ಕೊಂಡ್ರೆ ಅಥವಾ ನಿಬಂಧನೆಗಳ ವಿರುದ್ಧವಾಗಿ ನಡೆದುಕೊಂಡ್ರೆ ಕ್ರಮಗಳನ್ನು ತಗೊಳ್ಳೋದಕ್ಕೆ ಇನ್ನೊಂದು ಮಟ್ಟದಲ್ಲಿ ಕಾನೂನಿದೆ. Pollution control laws, water prevention and control of pollution. ಜನರಿಗೆ ತಿಳುವಳಿಕೆಯನ್ನು ಕೊಡ್ತಕ್ಕಂತಹ ಒಂದು ವಾಡಿಕೆ ಅಥವಾ ಪರಿಪಾಠ ಇರಬೇಕು. In a democracy transparency is something which is very much required. ಕೆಲವು ಸಂದರ್ಭಗಳಲ್ಲಿ ಈ ಕಾನೂನಿನ ಕ್ಲಿಷ್ಟತೆಯ ಅನುಕೂಲಗಳನ್ನು ಪಡ್ಕೊಂಡು ಇದನ್ನು ಸಾರ್ವಜನಿಕರ ಮುಂದೆ ಇಡೋದು ಬೇಕಿಲ್ಲ, ವೃಥಾ ಚರ್ಚೆ ಆಗ್ತದೆ, ಸುಮ್ಮನೆ ಕಾಲಹರಣ ಆಗುತ್ತೆ, ನಾವು ಕಾಯೋಕೆ ಆಗೋದಿಲ್ಲ, ಯಾಕೆಂದರೆ ನೀರಿನ ತತ್ವಾರ ಇದೆ ಅಲ್ಲಿ ಜನಕ್ಕೆ, ಆದ್ದರಿಂದ ಆದಷ್ಟು ಬೇಗ ಅದನ್ನು ಜಾರಿಯಲ್ಲಿ ತರಬೇಕು, ಆದ್ದರಿಂದ ನಾವು ನಿರ್ಣಯ ತಗೊಂಡಿದ್ದೀವಿ. ಸರ್ಕಾರ ಅಂದಮೇಲೆ ಸಾರ್ವಜನಿಕ ಹಿತಾಸಕ್ತಿಯಿಂದಲೇ ನಡ್ಕೊಳ್ಳೋದು. Government is suppose to govern in public interest. Public interest is paramount. This is the basic principle of governance. ಹಾಗೇನಾದ್ರು ಆ ಒಂದು ಕಾರಣದಿಂದ ಈ ನಿರ್ಣಯ ತಗೊಂಡಿರ್ಬೋದು. ಹಾಗಿದ್ದ ಮೇಲೆ ಪ್ರಶ್ನೆಗಳು ಕೆಲವು ಬರ್ತದೆ. ಈ ಪ್ರಾಜೆಕ್ಟ್ ಪ್ರಾಪೊನೆಂಟು ಕೆಲವು ನಿಬಂಧನೆಗಳನ್ನು ಅನುಸರಿಸಿದಾರೆಯೇ ಇಲ್ಲವೇ ಎನ್ನುವುದು, ಮತ್ತು ಅಂತಿಮ ನಿರ್ಣಯವನ್ನು ಸರ್ಕಾರ ತಗೊಳ್ಳುವಾಗ ಇನ್ನೊಂದು ಸ್ಟೇಜ್ ಇದೆ, ಸ್ಕೋಪಿಂಗ್ ಅಂತ. ಅಲ್ಲಿ ಒಂದು ವಿಶೇಷ ಪರಿಣತರ ತಂಡವನ್ನು ಸೇರಿಸಿಕೊಂಡು ಅವರು ಇದರ ಪ್ರತಿಯೊಂದು ಅಂಶಗಳನ್ನು ಗಮನಿಸಿ ಶಿಫಾರಸುಗಳನ್ನ ಕೊಡಬೇಕು ಅಂತ. ಈ ಒಂದು ಯೋಜನೆಗೆ ಸಂಬಂಧಿಸಿದಂತೆ ನನಗೆ ತಿಳಿದಿರೋದು ವರದಿ ಅಷ್ಟೇ, ಕೋರ್ಟ್ನಲ್ಲಿ ನಡೆದಿರ್ತಕ್ಕಂಥ ಚರ್ಚೆ ಅಷ್ಟೇ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಅದರಲ್ಲಿ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿನ ಒಂದು ವಿಭಾಗ ಅವರನ್ನು ಕನ್ಸಲ್ಟ್ ಮಾಡಿದ್ರಂತೆ. ಅವರು ಇದಕ್ಕೆ ವ್ಯತಿರಿಕ್ತವಾದಂಥ ಒಂದು ಶಿಫಾರಸನ್ನು ಕೊಟ್ಟಿದ್ದಾರೆ ಅಂತ. ಅದನ್ನು ಕಡೆಗೊತ್ತಿ ನಿರ್ಣಯವನ್ನು ತಗೊಂಡಿರೋ ಸಾಧ್ಯತೆ ಇದೆ, ಹಾಗಿರಬಹುದು. ಹಾಗೇನಾದ್ರು ಆಗಿದ್ದರೆ ಈ ಒಂದು ನೀತಿ ನಿಯಮಾವಳಿಗಳ ಪ್ರೊಸೀಜರ್ಗಳನ್ನ ಅನುಸರಿಸಿಲ್ಲ ಅಂತ ಆಗ್ತದೆ, ಹಾಗೇನಾದ್ರು ಆಗಿದ್ದರೆ. ಮೂರನೇದಾಗಿ, ಕೇವಲ ಶಿಫಾರಸು ಕೊಟ್ಟ ಮಾತ್ರಕ್ಕೆ ತಜ್ಞರ ಸಮಿತಿಯ ವರದಿಯನ್ನು ನೀವು ಆಮೂಲಾಗ್ರವಾಗಿ ಪರಿಶೀಲಿಸಿದ ನಂತರ ಅದನ್ನು ಸ್ವೀಕರಿಸಬೇಕು ಅಂತ ಏನಿಲ್ಲ. ಯಾಕಂದ್ರೆ ಅಂತಿಮ ನಿರ್ಣಯ ಸರ್ಕಾರದ್ದು, ಆ ಸರ್ಕಾರದ ನಿರ್ಣಯ ಸಾರ್ವಜನಿಕ ಹಿತಕ್ಕೆ ಇದೆ ಅಂತ ಒಂದು ನಂಬಿಕೆ ನಂಬಿಕೆ it's a faith, and faith when reposed shall never be betrayed, that's what law says. ಹಾಗೊಂದು ನಂಬಿಕೆಯಿಂದ ಅವ್ರ ನಿರ್ಣಯವನ್ನು ತಗೊಂಡಿದ್ರೆ, ಆ ನಿರ್ಣಯವನ್ನು ತಗೊಂಡಾಗ ಯಾವ್ಯಾವ ಅಂಶಗಳನ್ನು ಪರಿಶೀಲಿಸಿದ್ದೀರಿ, ಯಾವ್ಯಾವ ಅಂಶಗಳು ಗೌಣ ಅಂತ ಅಂದ್ಕೊಂಡಿದ್ದೀರಿ ಮತ್ತು ಯಾವ್ಯಾವ ಕಾರಣಗಳಿಗೆ ಈ ನಿರ್ಧಾರಗಳನ್ನು ತಗೊಂಡಿದ್ದೀರಿ ಅನ್ನೋದು ಸಂಪೂರ್ಣವಾಗಿ ಲಿಖಿತ ರೂಪದಲ್ಲಿ ಇರಬೇಕು. ಅಷ್ಟೇ ಅಲ್ಲ, ಈ ನಿಬಂಧನೆಗಳನ್ನು ಹಾಕಿ ಒಂದು ಯೋಜನೆಯನ್ನು ಕಾರ್ಯರೂಪಕ್ಕೆ ಬರಕ್ಕೆ ಬಿಡ್ತಿರಲ್ಲ, ಆ ಯೋಜನೆಯ ನಿಬಂಧನೆಗಳನ್ನು ಈ ಯೋಜನೆಯನ್ನು ನಡೆಸ್ತಿರ್ತಕ್ಕಂಥ ನಿರ್ವಾಹಕ ಅನುಸರಿಸ್ತಿದ್ದಾನೋ ಇಲ್ವೋ ಅನ್ನೋದನ್ನು ಮೇಲ್ವಿಚಾರಣೆ ಮಾಡ್ತಕ್ಕಂಥ ಹೊಣೆಗಾರಿಕೆಯು ಈ ಇ ಐ ಎ ಕಾನೂನಿನಲ್ಲಿ ಸರ್ಕಾರದ ಆ ಅಧೀನ ಸಂಸ್ಥೆಯಲ್ಲಿ ಇರ್ತದೆ. ಪೋಸ್ಟ್ ಡಿಸಿಷನಲ್ ಮಾನಿಟರಿಂಗ್ ಇವಿಷ್ಟು ನಡೆದಿದೆಯೇ ಅನ್ನುವ ಪ್ರಶ್ನೆ ಬರುತ್ತೆ.
ಇನ್ನು ಈ ಪಿ ಐ ಎಲ್ಲಲ್ಲಿ ಉದ್ಗರಿಸ್ತಕ್ಕಂತಹ ಕೆಲವು ಅಂಶಗಳಲ್ಲಿ ಈ ಟೆಕ್ನಿಕಲ್ ಕಮಿಟಿ ರಿಪೋರ್ಟನ್ನು ಯಾವ ಕಾರಣಕ್ಕಾಗಿ ಪುರಸ್ಕರಿಸಿಲ್ಲ, ಹಾಗೆ ನಿರ್ಣಯಗಳನ್ನ ತಗೊಂಡಿರೋದಕ್ಕೆ ನಮ್ಮಲ್ಲಿ ಮಾಹಿತಿ ಇಲ್ಲ ಅಂತ ಹೇಳಿ ಪಿ ಐ ಎಲ್ಲಲ್ಲಿ ಕೇಳಿದ್ದಾರೆ. ಹಾಗಿದ್ದ ಮೇಲೆ ಸರ್ಕಾರದ ಮೇಲೆ ಒಂದು ಹೊಣೆಗಾರಿಕೆ ಇದೆ, ಯಾವ್ಯಾವ ಆಧಾರದ ಮೇಲೆ ನಿರ್ಣಯಗಳು ತಗೊಂಡ್ರಿ. ಇದು ರೈಟ್ ಟು ಇನ್ಫಾರ್ಮೇಷನ್ ಅಲ್ಲ. ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟಲ್ಲಿ ನೀವು ಸರ್ಕಾರಿ ಅಧಿಕಾರಿಗಳಿಂದ ಮಾಹಿತಿಯನ್ನು ಕೇಳ್ತಕ್ಕಂಥ ಒಂದು ಹಕ್ಕಿದೆಯಲ್ಲ, ಅದು ಬೇರೆ. ಕೋರ್ಟ್ ಮುಖಾಂತರ ಕೇಳ್ತಕ್ಕಂಥದ್ದು. ಈಗ ಕೋರ್ಟ್ ಕೇಳಬಹುದು ಪ್ರಶ್ನೆನ ಸರ್ಕಾರಕ್ಕೆ, ಆಯಿತು ನಿರ್ಣಯಗಳು ತೊಗೊಂಡಿದ್ದೀರಾ, ಅವು ಅವು ಕೆಲವು ಸೆನ್ಸಿಟಿವ್ ಇಶ್ಯೂಗಳಿರಬಹುದು, ಕೆಲವು ಬಹಳ ಅರ್ಜೆಂಟ್ ನಿರ್ಣಯಗಳನ್ನ ತಗೊಳ್ತಕ್ಕಂಥ ಕಾರಣ ಇರಬಹುದು. ಏನೇ ಕಾರಣ ಇದ್ರೂ ಕೋರ್ಟ್ ಮುಂದೆ ಕಮ್ ಕ್ಲೀನ್, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಿ ಅಂತ. ಇಲ್ಲಿ ಒಂದೇ ಒಂದು ವಿಷಯವನ್ನು ನಿಮ್ಮ ಮುಂದಿಟ್ಟು ನನ್ನ ಇನ್ನು ಎರಡು ವಿಷಯಗಳನ್ನು ಇಟ್ಟು ನಿಮ್ಮ ನಿಮ್ಮ ಮುಂದೆ ಇಟ್ಟು ನಾನು ವಿರಮಿಸ್ತೇನೆ. ಮೊದಲನೇದು, ಯಾವುದ್ರ ಬಗ್ಗೆ ನಾವು ಇಷ್ಟೊಂದು ಚಿಂತನೆ ಮಾಡ್ತಾ ಇದ್ದೀವಿ? ಸಂಸ್ಕರಿತ ಕಲುಷಿತ ನೀರು. ಕಾನೂನಿನಲ್ಲಿ ಒಂದು ನಿಯಮ ಇದೆ, ಯಾವುದೇ ಕಲುಷಿತವಾದ ವಸ್ತು ಅದಕ್ಕೆ ಯಾರು ಕಾರಣರಾಗ್ತಾರೋ ಅವರಿಗೆ ಪ್ರಪ್ರಥಮವಾದಂತಹ ಕರ್ತವ್ಯ ಇದೆ. ಏನದು? ಆ ಕಲುಷಿತವಾದ ವಸ್ತುವನ್ನು ಪರಿಸರ ಸ್ನೇಹಿಯಾಗಿ ಪರಿವರ್ತನೆಗೊಳಿಸ್ತಕ್ಕಂತಹ ಒಂದು ಜವಾಬ್ದಾರಿ ಇದೆ. The generator of waste has the primary duty and an obligation and a liability to transform it into an environmentally benign or an environment friendly matter. ಆ ಹೊಣೆಗಾರಿಕೆ ಅವನ ಮೇಲೆ ಇರೋದು. ಅಂದರೆ ಏನು? ಪ್ರತಿಯೊಬ್ಬ ವ್ಯಕ್ತಿಗೂ ಪರಿಸರದ ಯಾವುದೇ ಒಂದು ವಸ್ತುವನ್ನು ಉಪಯೋಗಿಸ್ಕೊಳ್ಳುವಾಗ ಉಪಯೋಗಿಸ್ಕೊಳ್ಳೋ ಅವಕಾಶ ಇದೆ, ಹಕ್ಕುಗಳು ಇರಬಹುದು. ಹಕ್ಕಿದೆ ಅಂತಂದ ಮಾತ್ರಕ್ಕೆ ಅದನ್ನು ಮಲಿನಗೊಳಿಸಿ ಸಾರ್ವಜನಿಕವಾಗಿ ಬಿಡೋ ಹಾಗಿಲ್ಲ. You cannot release it to a public place a contaminated polluted substance. ಹಾಗೆ ಕಲುಷಿತ ನೀರು ಸಹಿತ. ಹಾಗಿದ್ರೆ ಇದನ್ನು ಕ್ಲೀನ್ ಮಾಡ್ತಕ್ಕಂಥ ಜವಾಬ್ದಾರಿ ಯಾರು? ಯಾವನದಕ್ಕೆ ಹೊಣೆಗಾರನಾಗಿರ್ತಾನೋ ಅವನೇ. ಯಾರು ಹೇಳ್ತಾರೆ? ಇಂಡಿಯನ್ ಪೀನಲ್ ಕೋಡನ್ನಲ್ಲೇ ಇದೆ, ದಂಡ ಸಮಿತಿಯಲ್ಲೇ ಇದೆ. ಯಾರು ನೀರನ್ನು ಕಲುಷಿತಗೊಳಿಸ್ತಾರೋ ದಂಡಾರ್ಹವಂತ ಒಂದು ಕ್ರಮವನ್ನು ಅವನ ಮೇಲೆ ಜರುಗಿಸ್ಲಿಕ್ಕೆ ಅವಕಾಶ ಆಗ್ತದೆ. ಹಾಗೆಯೇ ನಮ್ಮ Water Prevention and Control of Pollution Act water quality ಬಗ್ಗೆ ಹೇಳ್ತಾ ಹೇಳುತ್ತೆ. ಅಲ್ಲಿ ಸಿಬ್ಬಂದಿ ವರ್ಗಕ್ಕೆ ಎರಡು ರೀತಿಯ ಕರ್ತವ್ಯಗಳಿದೆ. ಒಂದು ಕರ್ತವ್ಯ ಪೊಲ್ಯೂಷನ್ ಕಂಟ್ರೋಲ್, ನಿಯಂತ್ರಿಸೋದು, ಮಾಲಿನ್ಯವನ್ನು ನಿಯಂತ್ರಿಸೋದು. ಎರಡನೇ ಹೊಣೆಗಾರಿಕೆ ರೆಸ್ಟೋರ್ ಹೋಲ್ಸಮ್ನೆಸ್ ಆಫ್ ವಾಟರ್. ಇದು ಎಷ್ಟರ ಮಟ್ಟಿಗೆ ಕಾರ್ಯರೂಪದಲ್ಲಿ ಬಂದಿದೆ ಅಂತ ನೀವೇ ಹೇಳಬೇಕು. ನೀರಿನ ಅದರ ಉತ್ತಮ ಗುಣ ಅಲ್ಲಿಗೆ ತರ್ತಕ್ಕಂತಹ ಒಂದು ಕರ್ತವ್ಯವೂ ಸಹಿತ ಅವ್ರಿಗಿದೆ ಅಂತ. ಇಲ್ಲಿ ಎರಡು ರೀತಿಯ ಸಂದರ್ಭಗಳಿದೆ. ಒಂದು, ಕಲುಷಿತ ವಸ್ತುವನ್ನು ಸಾರ್ವಜನಿಕ ಸ್ಥಳಕ್ಕೆ ಬಿಡ್ತಕ್ಕಂಥ ವ್ಯಕ್ತಿ, ಇನ್ನೊಂದು ಕಡೆ ಇನ್ನೊಂದು ಕಡೆ ಅದನ್ನು ನಿಯಂತ್ರಿಸ್ತಕ್ಕಂಥ ವ್ಯಕ್ತಿ, ಒಂದು ಸರ್ಕಾರ, ಇನ್ನೊಂದು ವ್ಯಕ್ತಿ ಅಥವಾ ಸಂಸ್ಥೆ ಆಗಿರ್ಬೋದು. ಈ ಕಾನೂನಿನಲ್ಲಿ ಇರ್ತಕ್ಕಂಥ ಅಂಶ ಏನು ಅಂತಂದರೆ, ಯಾರೇ ಆಗಲಿ ಈ ಮಾಲಿನ್ಯವನ್ನು ಯಾವುದೇ ರೀತಿಯಲ್ಲಿ ತಾನಾಗೆ ಅಥವಾ ಬೇರೊಬ್ಬರನ್ನ ಪ್ರೇರೇಪಿಸಿ ಆ ಒಂದು ಮಾಲಿನ್ಯವಾದಂಥ ವಸ್ತುವನ್ನು ಸಾರ್ವಜನಿಕವಾಗಿ ಬಿಟ್ಟುಕೊಟ್ರೆ, ವ್ಯಕ್ತಿ ಆಗಿರಬಹುದು, ಸಂಸ್ಥೆ ಆಗಿರ್ಬೋದು, ಎಷ್ಟೇ ಉನ್ನತ ಸ್ಥಾನದಲ್ಲಿರ್ಬೋದು, ಅವರ ಮೇಲೆ ಆ ಒಂದು ಸಂಸ್ಥೆಯ ಮೇಲೆ ಹೊಣೆಗಾರಿಕೆ ಇರೋದ್ರ ಜೊತೆಗೆ ಆ ವ್ಯಕ್ತಿಯ ಮೇಲೂ ಹೊಣೆಗಾರಿಕೆ ಇದೆ. There is a personal individual responsibility on not only the corporate entity but also the corporate managers ಅಂತಂದು ಅಂತ ಹೇಳ್ತದೆ. ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ one who is in charge of or one who is responsible for such a blameworthy conduct becomes liable. ಇದು ಎಷ್ಟರ ಮಟ್ಟಿಗೆ ಹೋಗಿದೆ ಅಂತಂದರೆ, ಸರ್ಕಾರಿ ಸಂಘ ಸಂಸ್ಥೆಗಳಲ್ಲೂ ಸಹಿತ ಎಷ್ಟೇ ಉನ್ನತ ಮಟ್ಟದ ವ್ಯಕ್ತಿ ಇದ್ದರೂ ಇರಬಹುದು, ಈ ನಿರ್ಣಯವನ್ನು ಏನಾದ್ರು ತಗೊಂಡೋಗಿ ಆ ತ್ಯಾಜ್ಯ ವಸ್ತುವನ್ನು ಸಾರ್ವಜನಿಕ ಸ್ಥಳಕ್ಕೆ ಹಾಕ್ಬಿಡಬಹುದು ಅಂತ ಏನಾದ್ರು ನಿರ್ಣಯ ತಗೊಂಡ್ರು, ಅಥವಾ ನೀ ತಗೊಳ್ಳೆಯ ನಾನು ನೋಡ್ಕೋತೀನಿ ಅಂತ ಏನಾದರೂ ಹೇಳಿದ್ದು ಅದೇನಾದ್ರೂ ಅದ್ರ ಬಗ್ಗೆ ಮಾಹಿತಿ ಸಿಕ್ಕಿದ್ರೆ ಆ ವ್ಯಕ್ತಿಯೂ ಸಹಿತ, ಸರ್ಕಾರಿ ಅಧಿಕಾರಿಯೂ ಆದರೂ ಸಹಿತ ಹೊಣೆಗಾರನಾಗ್ತಾನೆ. ಅದು ಕಾನೂನು ಹೇಳ್ತದೆ. ಸರ್ಕಾರ ಅಥವಾ ಖಾಸಗಿ ವ್ಯಕ್ತಿ ಆಗಲಿ ಸಂಸ್ಥೆ ಆಗಲಿ, ಮೊದಲನೇದಾಗಿ ತಾವು ಕಾರಣರಾದಂತಹ ಒಂದು ಮಲಿನ ವಸ್ತುವನ್ನು ಅದನ್ನು ಪರಿಸರ ಸ್ನೇಹಿಯಾಗಿ ಪರಿವರ್ತಿಸ್ತಕ್ಕಂತಹ ಹೊಣೆಗಾರಿಕೆ ಅವ್ರ ಮೇಲಿದೆ, ಅದರ ಖರ್ಚನ್ನು ಭರಿಸ್ತಕ್ಕಂಥ ಹೊಣೆಗಾರಿಕೆ ಇದೆ. ಇದಿಷ್ಟು ನಾನು ಯಾಕೆ ಹೇಳಕ್ಕೆ ಹೊರಟೆ ಅಂತಂದರೆ, ತ್ಯಾಜ್ಯ ನೀರನ್ನು ಸಂಸ್ಕರಿಸುವ ಒಂದು ಯಾವುದೇ ಒಂದು ಕಾಂಟ್ರಾಕ್ಟನ್ನು ನೀವು ಯಾರಿಗಾರು ಕೊಡುವಾಗ ಅವ್ರಿಗೆ ಹಣವನ್ನು ಕೊಡಬೇಕಾಗ್ತದಲ್ಲ ಆ ಸಂಸ್ಕರಣೆ ಮಾಡೋದಕ್ಕೆ. ಈ ಹಣ ಹೇಗೆ ಹುಟ್ಟುತ್ತದೆ? How do you generate funds? Obviously you should collect it from the one who are, who is responsible from that. You have two obligations here. One obligation is to collect the cleanup cost from the one who is responsible for that. Are you doing that? Are you prepared to do that? What is your plan and program in relation to that? Number one. And number two, and that's very important, What are the kind of efforts that are that you are going to put in place as to reduce, minimize, mitigate, eliminate such a kind of a generation of the polluting substance? ಅಂದರೆ ಈ ತ್ಯಾಜ್ಯ ನೀರೇನಿದೆ ಅದನ್ನು ಅದೆಷ್ಟೋ ಕ್ವಾಂಟಿಟಿ ಇದೆ, ಈಗ ತಯಾರಾಗ್ತಾ ಇದೆ, ಅದನ್ನು ನಾವು ಸಂಸ್ಕರಿಸ್ತೀವಿ ಅಂತ ಹೇಳ್ತಿರಲ್ಲ, ಎಲ್ಲ ಕಾಲಕ್ಕೂ ಹೀಗೆ ಇರ್ತದ ಅಥವಾ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತಾ? ಹಾಗಾಗಬಾರ್ದಲ್ಲ. ಕಾನೂನು ಹೇಳುತ್ತೆ ನೀವು ಅಧಿಕಾರಿಗಳಾಗಿದ್ದವರು ಅದನ್ನು ಆದಷ್ಟು ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಕಡಿಮೆ ಮಾಡಿದ್ಮೇಲೆ ಯೋಜನೆ ಆಗ್ಬೇಕಾಗ್ತದೆ. ಯಾಕಂದರೆ ನೀವು ಯೋಜನೆಗೆ ಒಂದು ಔಟ್ಲೆ ಹಾಕಿರ್ತೀರ, ಇಷ್ಟು ರಾ ಮೆಟೀರಿಯಲ್ ಇದೆ, ಇಷ್ಟು ಪ್ರಾಡಕ್ಟ್ ಬರ್ತದೆ, ಇಷ್ಟು ರಿಟರ್ನ್ಸ್ ಇದೆ, ಕಾಸ್ಟ್ ಇಷ್ಟು, ಬೆನಿಫಿಟ್ ಇಷ್ಟು ಅಂತ. Is it not a variable quantity that you are going to have? Have you made an assessment of that? ಈ ಪ್ರಶ್ನೆಗಳು ಹೇಳ್ತದೆ. ಇದನ್ನು ಗಮನದಲ್ಲಿ ಇಟ್ಕೊಂಡಿದ್ದಾರೋ ಇಲ್ವೋ ಅನ್ನೋದನ್ನು ತಜ್ಞರುಗಳು ಅದನ್ನು ಹೇಳ್ತಾರೆ. So it's both about quality and quantity, and it's about exploring all.